ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಜೂನ್ 6ರಂದು ಆಚರಿಸುವ, ಅಂದರೆ ನಾಳೆ ಗುರುವಾರದಂದು ಆಚರಿಸುವ ಶನಿ ಮಹಾತ್ಮನ ಒಂದು ಜಯಂತಿಯ ಆಚರಣೆ ಹಾಗೆ ಪೂಜಾ ಸಮಯ ಮತ್ತು ಶನಿಯ ಒಂದು ಪರಿಹಾರವಾಗಿ ಒಂದು ಎಳ್ಳೆಣ್ಣೆಯ ಅಂದರೆ ಛಾಯಾ ದಾನವನ್ನು ಹೇಗೆ ಮಾಡಬೇಕು ಎಲ್ಲದರ ಮಾಹಿತಿಯನ್ನು ನೀಡಿದ್ದೇನೆ. ಹಾಗಾಗಿ ಯಾರು ಈ ಮಾಹಿತಿಯನ್ನು ನೋಡಿಲ್ಲ, ತಪ್ಪದೆ ಒಂದು ಬಾರಿ ಮಾಹಿತಿಯನ್ನು ತಿಳ್ಕೊಂಡು ನಂತರ ಈ ವಿಡಿಯೋನ ನೋಡಿ. ಇನ್ನು ನಾಳೆ ಒಂದು ಶನಿ ಜಯಂತಿಗೆ ಪಠಿಸಬೇಕಾದಂತಹ ಸರಳ ಮಂತ್ರಗಳು ಹೀಗಿದೆ. ಶನಿಯ ಬೀಜ ಮಂತ್ರವಾದ ಓಂ ಶಂ ಶನೈಶ್ಚರಾಯ ನಮಃ ಈ ಮಂತ್ರವನ್ನು ನೀವು 108 ಬಾರಿ ಹೇಳಿಕೊಳ್ಳಬಹುದು. ಹಾಗೆ ಎಲ್ಲರಿಗೂ ಗೊತ್ತಿರುವ ಮಂತ್ರ, ಸರಳವಾದ ಒಂದು ಮಂತ್ರ ಇದೆ. ಇದನ್ನು ನೀವು 19 ಬಾರಿ ಹೇಳಬೇಕು. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ಥಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಈ ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಶ್ರೀರಾಮನ ತಂದೆ ದಶರಥ ಮಹಾರಾಜರು ಶನಿ ಪರಮಾತ್ಮನಿಗೋಸ್ಕರ ಒಂದು ಶನಿಯ ಸ್ತೋತ್ರವನ್ನು ರಚಿಸಿದ್ದಾರೆ. ಯಾಕೆ ರಚಿಸಿದ್ದಾರೆ ಅಂತ ನೋಡಿದ್ರೆ, ಶನಿಯು 30 ವರ್ಷಗಳಿಗೊಮ್ಮೆ ರೋಹಿಣಿ ನಕ್ಷತ್ರವನ್ನು ಪ್ರವೇಶಿಸುತ್ತಾರೆ. ರಾಜ ದಶರಥನ ಆಳ್ವಿಕೆಯಲ್ಲಿ ಶನಿಯು ರೋಹಿಣಿ ನಕ್ಷತ್ರವನ್ನು ಪ್ರವೇಶಿಸಲು ಮುಂದಾದಾಗ ರಾಜ ದಶರಥನು ಶನಿಯನ್ನು ಪೂಜಿಸ್ತಾರೆ. ಹಾಗೆ ಅವರ ಒಂದು ಪ್ರಾರ್ಥನೆಯಿಂದ ಸಂತುಷ್ಟನಾದಂಥ ಶನಿಯು ರಾಜ ದಶರಥನ ಆಳ್ವಿಕೆಯಲ್ಲಿ ರೋಹಿಣಿ ನಕ್ಷತ್ರವನ್ನು ಪ್ರವೇಶಿಸಲ್ಲ ಅಂತ ಹೇಳ್ತಾರೆ. ಅಂತಹದ್ದೇನಿದೆ ಈ ರೋಹಿಣಿ ನಕ್ಷತ್ರದಲ್ಲಿ ಅಂತ ನೋಡಿದ್ರೆ, ಶನಿಯು 30 ವರ್ಷಗಳಿಗೊಮ್ಮೆ ಮಾತ್ರ ರೋಹಿಣಿ ನಕ್ಷತ್ರವನ್ನು ಪ್ರವೇಶಿಸ್ತಾನೆ. ಇದು ರಾಜರು ಮತ್ತು ಆ ರಾಜನ ಒಂದು ಸಾಮ್ರಾಜ್ಯದ ಒಂದು ಅತ್ಯಂತ ಭಯಾನಕವಾದ ಒಂದು ಸಂಚಾರ ಅಥವಾ ಒಂದು ರೋಹಿಣಿ ನಕ್ಷತ್ರಕ್ಕೆ ಪ್ರವೇಶಿಸಿದಾಗ ರಾಜರುಗಳು ಒಂದು ಸಾವನ್ನಪ್ತಾರೆ. ಹಾಗೆ ಆ ರಾಜ್ಯಗಳೇ ಪತನ ಆಗೋಗುತ್ತೆ. ಹಾಗಾಗಿ ಇದೆಲ್ಲವನ್ನು ತಿಳಿದಂತಹ ದಶರಥ ಮಹಾರಾಜರು ಈ ಒಂದು ಅಂದರೆ ಶನಿಯನ್ನು ಒಂದು ಶಾಂತಗೊಳಿಸಲು ಹಾಗೆ ಸಂತುಷ್ಟಗೊಳಿಸಲು ಮುಂದಾಗ್ತಾರೆ. ಅದರಲ್ಲಿ ಯಶಸ್ವಿಯೂ ಕೂಡ ಆಗ್ತಾರೆ. ಶನಿ ಪರಮಾತ್ಮನಿಗೆ ನಾನು ನನ್ನ ಒಂದು ಕೆಲಸವನ್ನು ಬಿಟ್ಟು ನಾನು ಮುಂದೆ ಹೋಗಲ್ಲ ಅಂತ ಹೇಳ್ತಾನೆ. ಆದರೂ ದಶರಥ ಮಹಾರಾಜನ ಧೈರ್ಯವನ್ನು ನೋಡಿ, ಅವರ ಒಂದು ಸಾಮ್ರಾಜ್ಯಕ್ಕೆ ಅವರು ಪಡುವಂತಹ ಒಂದು ಕಷ್ಟವನ್ನು ನೋಡಿ ಶನಿ ಮಹಾರಾಜರು ಸಂತುಷ್ಟಗೊಂಡು ಅವರಿಗೆ ಈ ವರವನ್ನು ನೀಡಿ ಒಂದು ರೋಹಿಣಿ ನಕ್ಷತ್ರವನ್ನು ಪ್ರವೇಶಿಸಲ್ಲ. ಇದೇ ಕಾರಣದಿಂದ ದಶರಥ ಮಹಾರಾಜರ ಆಳ್ವಿಕೆ ಕೂಡ ಅಷ್ಟು ಚೆನ್ನಾಗಿ ಆಗುತ್ತೆ. ಇದೇ ಕಾರಣಕ್ಕೆ ಯಾರು ಅಂದರೆ ಸಾಡೆ ಸಾತಿಯಾಗಿರಬಹುದು ಅಥವಾ ಒಂದು ಶನಿಯ ಪ್ರಭಾವಗಳಿಂದ ಒಳಗಾಗಿರ್ಬೋದು, ಯಾರು ಪ್ರತಿದಿನ ಬೇಕಾದರೂ ಕೂಡ ಈ ದಶರಥ ಮಹಾರಾಜರು ರಚಿಸಿದಂತಹ ಶನಿ ಸ್ತೋತ್ರವನ್ನು ಪಠನೆ ಮಾಡ್ತಾರೆ, ಅವರಿಗೆ ಎಲ್ಲದರಿಂದ ಒಂದು ಮುಕ್ತಿ ಸಿಗುತ್ತೆ ಅಂತಲೇ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ನಾಳೆ ಶನಿ ಜಯಂತಿ ಎಂದು ತಪ್ಪದೇ ಈ ದಶರಥ ಮಹಾರಾಜರು ರಚಿಸಿದಂತಹ ದಶರಥಾಕೃತ ಶನಿ ಸ್ತೋತ್ರವನ್ನು ಪಠನೆ ಮಾಡಿ. ಯಾರಿಗೆ ಪಠಣೆ ಮಾಡಲು ಸಾಧ್ಯವಿಲ್ಲ ಅವರು ಈ ಶನಿ ಸ್ತೋತ್ರವನ್ನು ಕೇಳಿದರೂ ಕೂಡ ಸಾಕು, ಅವರಿಗೆ ಒಂದು ಸಂಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ. ಶನಿ ದಶರಥ ಸ್ತೋತ್ರ. ನಮಃ ಕೃಷ್ಣಾಯ ನೀಲಾಯ ಶಿತಿಕಂಠನಿಭಾಯ ಚ ನಮಃ ಕಾಲಾಗ್ನಿರೂಪಾಯ ಕೃತಾಂತಾಯ ಚ ವೈ ನಮಃ. ನಮೋ ನಿರ್ಮಾಂಸದೇಹಾಯ ದೀರ್ಘಶ್ಮಶ್ರುಜತಾಯ ಚ ನಮೋ ವಿಶಾಲನೇತ್ರಾಯ ಶುಷ್ಕೋದರಭಯಕೃತೆ. ನಮಃ ಪುಷ್ಕಲಗಾತ್ರಾಯ ಸ್ಥೂಲರೋಮ್ಣೇಥ ವೈ ನಮಃ. ನಮೋ ದೀರ್ಘಾಯುಶುಷ್ಕಾಯ ಕಾಲದಷ್ಟ್ರ ನಮೋಸ್ತುತೆ. ನಮಸ್ತೆ ಕೋಟರಾಕ್ಷಾಯ ದುರ್ನಿರೀಕ್ಷಾಯ ವೈ ನಮಃ. ನಮೋ ಘೋರಾಯ ರೌದ್ರಾಯ ಭೀಷಣಾಯ ಕಪಾಲಿನೇ. ನಮಸ್ತೆ ಸರ್ವಭಕ್ಷಾಯ ವಲಿಮುಖಾಯ ನಮೋಸ್ತುತೆ. ಸೂರ್ಯಪುತ್ರ ನಮಸ್ತೇಸ್ತು ಭಾಸ್ಕರೇ ಭಯದಾಯ ಚ. ಅಧೋದೃಷ್ಟೇ ನಮಸ್ತೇಸ್ತು ಸಂವರ್ತಕ ನಮೋಸ್ತುತೆ. ನಮೋ ಮಂದಗತೆ ತುಭ್ಯಂ ನಿರ್ಯಾಣಾಯ ನಮೋಸ್ತುತೆ. ತಪಸಾ ದಗ್ಧದೇಹಾಯ ನಿತ್ಯಂ ಯೋಗರತಾಯ ಚ ನಮೋ ನಿತ್ಯಂ ಕ್ಷುಧಾರ್ತಾಯ ಅತೃಪ್ತಾಯ ಚ ವೈ ನಮಃ. ಜ್ಞಾನಚಕ್ಷುರ್ನಮಸ್ತೇಸ್ತು ಕಶ್ಯಪಾತ್ಮಜಸೂನವೇ ತುಷ್ಟೋ ದದಾಸಿ ವೈರಾಜ್ಯಂ ರುಷ್ಟೋ ಹರಸಿ ತತ್ಕ್ಷಣಾತ್. ದೇವಾಸುರಮನುಷ್ಯಶ್ಚ ಸಿದ್ಧವಿದ್ಯಾಧರೋರಗಃ ತ್ವಯಾ ವಿಲೋಕಿತಃ ಸರ್ವೇ ನಾಶನಂತಿ ಸಮೂಲತಃ. ಪ್ರಸಾದ ಕುರು ಮೇ ದೇವ ವರಾಹೋತ್ರಹಮುಪಾಗತ. ಏವಂ ಸ್ತುತಸ್ತದಾ ಸೌರಿಗ್ರಹರಾಜೋ ಮಹಾಬಲಃ. ಇಲ್ಲಿಗೆ ಶನಿ ದಶರಥ ಸ್ತೋತ್ರವು ಸಂಪೂರ್ಣ ಆಯಿತು. ಈಗ ನಾವು ಶನಿ ಜಯಂತಿಯ ಪ್ರಮುಖವಾದಂತಹ ಶನಿ ಪರಮಾತ್ಮನ ಒಂದು ಜನನದ ಕಥೆಯನ್ನು ಕೇಳೋಣ ಬನ್ನಿ. ದಂತಕಥೆಯ ಪ್ರಕಾರ ಸೂರ್ಯನು ದಕ್ಷನ ಮಗಳಾದ ಸಂಧ್ಯಾಳನ್ನು ವರಿಸುತ್ತಾನೆ. ಇವರಿಗೆ ಜನಿಸಿದ ಮಕ್ಕಳೇ ಯಮ ಹಾಗೂ ಯಮಿ. ನಂತರ ಸಂಧ್ಯಾದೇವಿಯು ಸೂರ್ಯನ ಪ್ರಖರವಾದ ಕಿರಣಗಳ ತಾಪವನ್ನು ತಾಳಲಾರದೆ ಸೂರ್ಯನಿಗೆ ಸಮನಾದ ಶಕ್ತಿಯನ್ನು ಪಡೆಯಲು ಶಿವನ ಕುರಿತು ತಪಸ್ಸನ್ನಾಚರಿಸಲು ನಿರ್ಧರಿಸ್ತಾಳೆ. ತನ್ನದೇ ನೆರಳಾದ ಛಾಯಾಳನ್ನು ಸೃಷ್ಟಿಸಿ ತಪಸ್ಸನ್ನಾಚರಿಸಿ ಬರುವವರೆಗೂ ಮಕ್ಕಳನ್ನು ನೋಡಿಕೊಳ್ಳಲು ಹೇಳಿ ಹೋಗುತ್ತಾಳೆ. ಈ ವಿಷಯ ಸೂರ್ಯದೇವನಿಗೆ ತಿಳಿದಿರೋದಿಲ್ಲ. ಛಾಯಾದೇವಿಯೇ ಅವಳ ಪತ್ನಿ ಸಂಧ್ಯಾ ಎಂದು ತಿಳಿದಿರುತ್ತಾನೆ. ಹೀಗಿರುವಾಗ ಸೂರ್ಯ ಹಾಗೂ ಛಾಯಾದೇವಿಗೆ ಶನಿಯು ಜನಿಸುತ್ತಾನೆ. ಛಾಯಾದೇವಿಯು ಶಿವನ ಪರಮ ಭಕ್ತೆಯಾದ ಕಾರಣ ಗರ್ಭವತಿಯಾದರೂ ಕೂಡ ಶಿವನನ್ನು ಆರಾಧನೆಗೆ ಹಾಗೆ ವ್ರತಗಳು, ಪೂಜೆಗಳು ಮತ್ತು ಉಪವಾಸಗಳನ್ನು ಮಾಡುವುದರ ಒಂದು ಪರಿಣಾಮವಾಗಿ ಶನಿದೇವರು ಒಂದು ಪೌಷ್ಟಿಕತೆ, ಒಂದು ಆಹಾರಗಳಿಲ್ಲದೆ ಅವರು ಅಪೌಷ್ಟಿಕರಾಗಿ ಹುಟ್ಟುತ್ತಾರೆ. ಹಾಗೆ ಅವರ ಬಣ್ಣ ಕಪ್ಪು ವರ್ಣದಾಗಿರುತ್ತೆ. ಇದೇ ಕಾರಣಕ್ಕೆ ಒಂದು ತನಗೆ ಜನಿಸಿದಂತಹ ಪುತ್ರ ಸಂತಾನವನ್ನು ನೋಡಲು ಸೂರ್ಯನು ಹತ್ತಿರ ಬಂದಾಗ ಈ ಶನಿಯು ಸಂಪೂರ್ಣ ಕಪ್ಪು ವರ್ಣದವನಾಗಿ ಅವರಿಗೆ ಕಾಣ್ತಾನೆ.
ಕೋಪಗೊಂಡ ಸೂರ್ಯನು ಇದು ನನ್ನ ಮಗನೇ ಅಲ್ಲವೆಂದು ಛಾಯಾಳ ಚಾರಿತ್ರ್ಯವನ್ನು ಅವಮಾನಿಸುತ್ತಾನೆ. ಶನಿಯು ತನ್ನ ತಾಯಿಯು ಕಾರಣವಿಲ್ಲದೆ ಅವಮಾನಿತಳಾದಾಗ ಅಲ್ಲಿದ್ದ ಸೂರ್ಯನನ್ನು ಕ್ರೂರ ದೃಷ್ಟಿಯಿಂದ ನೋಡುತ್ತಾನೆ. ಅದು ಸೂರ್ಯನ ಬಣ್ಣವನ್ನು ಕಪ್ಪು ಬಣ್ಣಕ್ಕೆ ತಿರುಗಿಸುತ್ತದೆ. ಜೊತೆಗೆ ಕುಷ್ಠರೋಗಕ್ಕೂ ಕೂಡ ಕಾರಣವಾಗುತ್ತೆ. ನಂತರ ಸೂರ್ಯನು ಪರಶಿವನ ಸಹಾಯವನ್ನು ಕೋರುತ್ತಾನೆ. ಶಿವನು ಪರಿಸ್ಥಿತಿಯನ್ನು ವಿವರಿಸಿದ ನಂತರ ಸೂರ್ಯನು ಕ್ಷಮೆಯಾಚಿಸಿ ತನ್ನ ಮೂಲ ಬಣ್ಣವನ್ನು ಮರಳಿ ಪಡೆಯುತ್ತಾನೆ. ಇದೇ ಕಾರಣಕ್ಕೆ ಯಾವಾಗಲೂ ಕೂಡ ಅಷ್ಟೇ ಶನಿಯ ಒಂದು ಕ್ರೂರ ದೃಷ್ಟಿಗೆ ನಾವು ಬೀಳಬಾರ್ದು. ಹಾಗೆ ಶನಿಯ ಒಂದು ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ನಾವು ಯಾವಾಗಲೂ ಎದುರಾಗಿ ಒಂದು ನಿಂತು ಶನಿಯನ್ನು ನೋಡಬಾರ್ದು. ನಾವು ಯಾವಾಗಲೂ ಪಕ್ಕದ ಒಂದು ಬದಿಯಲ್ಲಿ ನಿಂತು ಶನಿಯನ್ನು ಬಗ್ಗಿ ನೋಡಬೇಕು. ಇದೇ ಕಾರಣಕ್ಕೆ ಶನಿಯ ದೃಷ್ಟಿಯಾಗಲಿ ನಮ್ಮ ಮೇಲೆ ಮೊದಲು ಬೀಳಬಾರ್ದು. ನಾವು ಯಾವಾಗಲೂ ಬೇರೆ ಒಂದು ದೇವರ ದರ್ಶನವನ್ನು ಮಾಡಿಕೊಂಡು ನಂತರ ಶನಿಯ ಮುಂದೆ ಹೋಗಿ ನಿಲ್ಲಬೇಕು. ನಾಳೆ ವಿಶೇಷವಾಗಿ ಒಂದು ಶನಿ ಜಯಂತಿ ಇರುವ ಕಾರಣ ಶನಿದೇವನ ಕೃಪಾದೃಷ್ಟಿ ನಿಮ್ಮ ಮೇಲೆ ಬೀಳಲಿ. ಹಾಗೆ ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.